ವಾ ಮೋದಿಜಿ ವಾ, ನೀವೇನೇ ಹೇಳಿ ಮೋದಿಜಿ ಅಂತೂ ಕಮಾಲ್ ಮಾಡಿಬಿಟ್ರು. ಒಂದೇ ಫೋನ್ ಕಾಲ್ನಲ್ಲಿ ಭಾರತದ ಮೇಲೆ Trump ಹೇರಿದ್ದ ಐವತ್ತು ಪರ್ಸೆಂಟ್ ಸುಂಕವನ್ನು ಹದಿನೆಂಟು ಪರ್ಸೆಂಟ್ಗೆ ಇಳಿಸೋ ಹಂಗೆ ಮಾಡಿಬಿಟ್ರು ನಮ್ಮ ಮೋದಿಜಿ. ಹೊಡೀರಿ ಚಪ್ಪಾಳೆ. ಎಲ್ಲಿ ನೋಡಿದ್ರು ಮೋದಿ ಗುಣಗಾನ. ಮೋದಿಜಿಗೆ ಬಿ ಜೆ ಪಿಯವರು ಹಾರ ಹಾಕಿದ್ದೇನೋ, ಸನ್ಮಾನ ಮಾಡಿದ್ದೇನೋ. ಅಮೆರಿಕದ ಜೊತೆ Trade deal ಸೈನ್ ಆಗ್ಬಿಡ್ತು. ಭಾರತದ ಮೇಲೆ ಹೇರಿದ್ದ ದುಬಾರಿ ಸುಂಕವನ್ನು ಅಮೆರಿಕ ಹದಿನೆಂಟು ಪರ್ಸೆಂಟ್ಗೆ ಇಳಿಸ್ಬಿಡ್ತು. ಇದಕ್ಕೆಲ್ಲ ಮೋದಿ ಪವಾಡನೇ ಕಾರಣ ಅಂತ ಟಿ ವಿ ಚಾನಲ್ಗಳು ಹಗಲು ರಾತ್ರಿ ಭಜನೆ ಮಾಡಿದ್ದೇ ಮಾಡಿದ್ದು.
Wonderful news coming in on the India U S partnership.
The much awaited India U S trade deal is done.
With Trump, no deal is a deal until it is inked.
And now Modi ministers laud India U S trade deal.
ಸರಿ, ಇದೆಲ್ಲ ಹೈಡ್ರಾಮಾ ನೋಡಿ ಮುಗಿದಿದ್ರೆ Trade deal ಬಗ್ಗೆ ಮಾತಾಡೋಣವಾ? ಅಷ್ಟಕ್ಕೂ ಮೊನ್ನೆ ಮೊನ್ನೆ ಇಂಡಿಯಾ ಮತ್ತು ಅಮೇರಿಕಾದ ನಡುವೆ ನಡೆದಿದ್ದು Trade ಡೀಲಾ ಇಲ್ಲ ಬ್ಲ್ಯಾಕ್ ಮೇಲಾ ಅನ್ನೋ ಪ್ರಶ್ನೆ ಕಾಡೋಕೆ ಶುರುವಾಗಿದೆ. ಮೋದಿಜಿ ಟ್ವೀಟ್ ಮಾಡಿದ್ದನ್ನ ನೋಡಿದ್ರೆ ಇದು ಪಕ್ಕಾ Trade deal ಅನ್ಸುತ್ತೆ. ಅದೇ ಒಂದ್ಸತಿ Trump ಮಾಡಿರೋ ಟ್ವೀಟ್ ತೆಗೆದು ನೋಡಿ, ಇದು ಪಕ್ಕಾ ಬ್ಲ್ಯಾಕ್ ಮೇಲ್ ಅನ್ನೋದು ಸ್ಪಷ್ಟವಾಗುತ್ತೆ. ಅದು ಹೆಂಗೆ ಅಂತೀರಾ? ಹೇಳ್ತೀನಿ ಕೇಳಿ. India U S trade deal ಬಗ್ಗೆ ಮೋದಿಜಿ ಹೇಳಿದ್ದೇನು? ನಮ್ಮ ಭಾರತದಿಂದ ಅಮೇರಿಕಾಗೆ ಎಕ್ಸ್ಪೋರ್ಟ್ ಆಗೋ ಉತ್ಪನ್ನಗಳ ಮೇಲೆ ಅಮೇರಿಕಾ ಹೇರಿದ್ದ ಸುಂಕವನ್ನು ಹದಿನೆಂಟು ಪರ್ಸೆಂಟ್ಗೆ ಇಳಿಸಿದೆ. ಇದಕ್ಕಾಗಿ ನೂರ ನಲವತ್ತು ಕೋಟಿ ಭಾರತೀಯರ ಪರವಾಗಿ Trump ಅವರಿಗೆ ಧನ್ಯವಾದಗಳು ಅಂತ ಶಾರ್ಟ್ ಅಂಡ್ ಸ್ವೀಟ್ ಆಗಿ ಟ್ವೀಟ್ ಮಾಡಿ ಮುಗಿಸೇ ಬಿಟ್ರು. ಏನೇನೆಲ್ಲ ಒಪ್ಪಂದ ಆಯಿತು ಅನ್ನೋ ಡೀಟೇಲ್ಸ್ ಬಗ್ಗೆ ಮಾತ್ರ ಮಾಹಿತಿಯನ್ನು ಹಂಚ್ಕೊಳ್ಳಿಲ್ಲ. ಅದೆಂಗೆ ಹಂಚ್ಕೊಳ್ತಾರೆ ಹೇಳಿ? ಬಂಡವಾಳ ಬಯಲಾಗ್ಬಿಡಲ್ವ? ನಿಮಗೆಲ್ಲ ಸತ್ಯ ಗೊತ್ತಾಗ್ಬಿಟ್ರೆ ಬಿಲ್ಡಪ್ ಕಡಿಮೆ ಆಗಲ್ವಾ? ಅಂಥದ್ದೇನಿದೆ ಈ Trade ಡೀಲ್ನಲ್ಲಿ? ಮೋದಿಜಿ ನೋಡಿದ್ರೆ ಡೀಲ್ ಆಯಿತು ಅಂತವ್ರೆ, ಡೀಟೇಲ್ಸ್ ಬಗ್ಗೆ ಯಾಕೆ ಮಾತಾಡ್ತಿಲ್ಲ ಅಂತ ಹುಡುಕ್ತಾ ಹೋದಾಗ ಅದೇ ಸೇಮ್ Trade deal ಬಗ್ಗೆ Trump ಮಾಡಿದ ಟ್ವೀಟ್ ಸಿಕ್ತು ನೋಡಿ. ಇದರಲ್ಲಿ Trump ಹೇಳ್ತಿರೋದೇನು ಗೊತ್ತಾ? ಮೋದಿ Russia ದಿಂದ ತೈಲ ಖರೀದಿ ಮಾಡೋದನ್ನು ನಿಲ್ಲಿಸ್ತೀನಿ ಅಂತ ಒಪ್ಕೊಂಡಿದ್ದಾರೆ. Russia ದ ಬದಲಿಗೆ ಇನ್ನು ಮುಂದೆ ಅಮೆರಿಕಾದಿಂದ, ಅದರಲ್ಲೂ ಸದ್ಯ ಅಮೆರಿಕಾದ ಕಬ್ಜಾದಲ್ಲಿರೋ ವೆನುಜುವೆಲಾದಿಂದ ತೈಲ ಖರೀದಿ ಮಾಡೋದಕ್ಕೂ ಮೋದಿ ಒಪ್ಕೊಂಡಿದ್ದಾರೆ ಅಂತ Trump ಟ್ವೀಟ್ ಮಾಡಿದ್ದಾರೆ. ನೆನಪಿದೆಯಾ ನಿಮಗೆ? ಭಾರತ ಪಾಕಿಸ್ತಾನದ ನಡುವೆ ಕದನ ವಿರಾಮ ಆಗಿದೆ ಅಂತ ನಮ್ಮ ದೇಶದ ಪ್ರಧಾನಿ ಮೋದಿಗಿಂತ ಮೊದಲು ಘೋಷಣೆ ಮಾಡಿದ್ದು ಅಮೆರಿಕಾದ Trump. ಈಗ ಅದೇ Trump ಹೇಳ್ತಿದ್ದಾರೆ, ನೀವು Russia ದಿಂದ ಆಯಿಲ್ ಪರ್ಚೇಸ್ ಮಾಡಬಾರ್ದು, ಅಮೆರಿಕಾದಿಂದ ಅಷ್ಟೇ ಆಯಿಲ್ ಪರ್ಚೇಸ್ ಮಾಡಬೇಕು ಅಂತ. ಇಲ್ಲಾಂದರೆ ಗೊತ್ತಲ್ಲ, ಐವತ್ತು ಪರ್ಸೆಂಟ್ ಸುಂಕದ ಅಸ್ತ್ರ ಪ್ರಯೋಗ ಆಗುತ್ತಷ್ಟೆ. ಅರ್ಥ ಆಗ್ತಿದ್ಯಾ ನಿಮಗೆ? ಭಾರತ ಯಾರಿಂದ ಆಯಿಲ್ ಪರ್ಚೇಸ್ ಮಾಡಬೇಕು ಅನ್ನೋದನ್ನು ನಮ್ಮ ಪ್ರಧಾನಿ ಮೋದಿ ಡಿಸೈಡ್ ಮಾಡಿದ್ದಲ್ಲ, ಅಮೇರಿಕಾದ Trump ಡಿಸೈಡ್ ಮಾಡ್ತಿದ್ದಾರೆ ನಾವು ಯಾರಿಂದ ಆಯಿಲನ್ನು ಪರ್ಚೇಸ್ ಮಾಡಬೇಕು, ಯಾರಿಂದ ಪರ್ಚೇಸ್ ಮಾಡಬಾರ್ದು ಅಂತ. ಅದಕ್ಕೆ ಮೋದಿಜಿ ಕೋಲೆ ಬಸವನ ಹಾಗೆ ತಲೆ ಅಲ್ಲಾಡಿಸ್ತಿದ್ದಾರಷ್ಟೆ.
ಇದು ನಮ್ಮ ವಿಶ್ವಗುರುವಿನ ಪರಿಸ್ಥಿತಿ. ಇಷ್ಟಕ್ಕೆ ಮುಗಿಲಿಲ್ಲ ಇರಿ. ಭಾರತದಿಂದ ಅಮೆರಿಕಾಗೆ ರಫ್ತಾಗುವ ಉತ್ಪನ್ನಗಳಿಗೆ ವಿಧಿಸಲಾಗ್ತಾ ಇದ್ದಂತಹ ಇಪ್ಪತ್ತೈದು ಪರ್ಸೆಂಟ್ ಸುಂಕವನ್ನು ಹದಿನೆಂಟು ಪರ್ಸೆಂಟ್ಗೆ ಇಳಿಸಲಾಗಿದೆ. ಹಾಗೆ ಅಮೆರಿಕಾದಿಂದ ಭಾರತಕ್ಕೆ ರಫ್ತಾಗುವ ಉತ್ಪನ್ನಗಳಿಗೆ ವಿಧಿಸಲಾಗ್ತಿದ್ದಂತಹ ಸುಂಕವನ್ನು ಝೀರೋಗೆ ಇಳಿಸಲಾಗಿದೆ ಅಂತ ಹೇಳಿ Trump ಟ್ವೀಟ್ನಲ್ಲಿ ತಿಳಿಸಿದ್ದಾರೆ. ಹೆಂಗಿದೆ ನೋಡಿ ಕರಾಮತ್ತು. ನಮ್ಮ ಭಾರತದ ಪ್ರಾಡಕ್ಟನ್ನು ನಾವು ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡಬೇಕು ಅಂದರೆ ನಾವು ಹದಿನೆಂಟು ಪರ್ಸೆಂಟ್ ಸುಂಕ ಕಟ್ಟಬೇಕಂತೆ. ಆದರೆ ಅದೇ ಅಮೇರಿಕಾದವರು ಒಂದು ರೂಪಾಯಿನೂ ಸುಂಕ ಕಟ್ಟದೆ ನಮ್ಮ ಭಾರತಕ್ಕೆ ಅವರ ಪ್ರಾಡಕ್ಟ್ಸ್ಗಳನ್ನು ಎಕ್ಸ್ಪೋರ್ಟ್ ಮಾಡಿ ಮಾರ್ಬೋದಂತೆ. ವಾರೇ ವಾ ಮೋದಿಜಿ, ಕ್ಯಾ ಬಾತ್ ಹೈ, ಮೆಚ್ಚಬೇಕು ಈ ಡೀಲ್ನ, ಹೊಡೀರಿ ಚಪ್ಪಾಳೆನ. ಅಮೆರಿಕ ನಮ್ಮ ದೇಶದ ಮೇಲೆ ಹೇರಿದ್ದಂತಹ ಇಪ್ಪತ್ತೈದು ಪರ್ಸೆಂಟ್ ಸುಂಕವನ್ನು ಹದಿನೆಂಟು ಪರ್ಸೆಂಟ್ಗೆ ಇಳಿಸಿದ್ದು ಒಳ್ಳೆ ಬೆಳವಣಿಗೆನೆ, ಇಲ್ಲ ಅಂತ ಹೇಳ್ತಿಲ್ಲ. ಇದರಿಂದ ಉಸಿರುಗಟ್ಟದಂತಾಗಿದ್ದಂತಹ ನಮ್ಮ ಭಾರತದ ಎಕ್ಸ್ಪೋರ್ಟ್ ಬಿಸ್ನೆಸ್ಸು ತಕ್ಕ ಮಟ್ಟಿಗಾದರೂ ಚೇತರಿಸ್ಕೊಳ್ಳುತ್ತೆ. ಆದರೆ ವಿಷಯ ಏನಪ್ಪ ಅಂದರೆ, ನಮ್ಮ ಉತ್ಪನ್ನಗಳಿಗೆ ಅಮೆರಿಕ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಹಾಕಿದ್ರೆ ಓಕೆ, ಅದೇ ಭಾರತಕ್ಕೆ ಎಕ್ಸ್ಪೋರ್ಟ್ ಮಾಡೋ ಉತ್ಪನ್ನಗಳಿಗೆ ಅಮೆರಿಕ ಒಂದು ರೂಪಾಯಿನೂ ಟ್ಯಾಕ್ಸ್ ಕಟ್ಟಲ್ಲ ಅಂದರೆ ಹೆಂಗೆ? ಹೀಗೆ ಟ್ಯಾಕ್ಸ್ ಫ್ರೀಯಾಗಿ ನಮ್ಮ ದೇಶದ ಮಾರುಕಟ್ಟೆಗೆ ಬರುವ ಅಮೆರಿಕಾದ ಪ್ರಾಡಕ್ಟ್ಗಳ ಎದುರು ನಮ್ಮ ದೇಸಿ ಉತ್ಪನ್ನಗಳು ಪೈಪೋಟಿಗೆ ನಡೆಸೋಕೆ ಸಾಧ್ಯನಾ? ಭವಿಷ್ಯದಲ್ಲಿ ಇದರಿಂದ ನಮ್ಮ ಕೈಗಾರಿಕೆಗಳಿಗೆ ಹೊಡೆತ ಬೀಳೋದಿಲ್ವಾ? ಅಷ್ಟಕ್ಕೂ ಕಳೆದ ವರ್ಷ Trump ಅಧಿಕಾರಕ್ಕೆ ಬರೋ ಮುಂಚೆ ಭಾರತದಿಂದ ಎಕ್ಸ್ಪೋರ್ಟ್ ಆಗ್ತಿದ್ದಂತಹ ಉತ್ಪನ್ನಗಳಿಗೆ ಅಮೆರಿಕ ಹಾಕ್ತಿದ್ದ ಟ್ಯಾಕ್ಸ್ ಎಷ್ಟಿತ್ತು ಗೊತ್ತಾ? ಬರೀ ಮೂರು ಪರ್ಸೆಂಟು. ನಮ್ಮ ಮೋದಿಜಿಯವರ ಗೆಳೆಯ Trump ಅಧಿಕಾರಕ್ಕೆ ಬಂದ ಕೂಡಲೇ ಭಾರತವನ್ನು ಟಾರ್ಗೆಟ್ ಮಾಡಿ ಇಪ್ಪತ್ತಾರು ಪರ್ಸೆಂಟ್ ದುಬಾರಿ ಸುಂಕವನ್ನು ವಿಧಿಸ್ತಾರೆ. ಅದಾದ ಐದು ತಿಂಗಳ ನಂತರ Russia ದಿಂದ ಆಯಿಲ್ ಪರ್ಚೇಸ್ ಮಾಡ್ತಿದ್ದೀವಿ ಅನ್ನೋ ಕಾರಣಕ್ಕೆ ಆ ಇಪ್ಪತ್ತಾರು ಪರ್ಸೆಂಟ್ ಸುಂಕದ ಜೊತೆಗೆ ಹೆಚ್ಚುವರಿ ಪೆನಾಲ್ಟಿ ಟ್ಯಾಕ್ಸ್ ಹಾಕಿ ಐವತ್ತು ಪರ್ಸೆಂಟ್ಗೆ ಏರಿಸಿದ್ರು. ಈಗ ಅದೇ ಟ್ಯಾಕ್ಸನ್ನು ಹದಿನೆಂಟು ಪರ್ಸೆಂಟ್ ಇಳಿಸಿದಾರಷ್ಟೆ. ಈ ವಿವರಗಳನ್ನ ನೋಡಿದಾಗ ಬಿ ಜೆ ಪಿಯವರು ಬಡಾಯಿ ಕೊಚ್ಕೊಳ್ತಿರೋ ಹಾಗೆ Trump ಮೋದಿಗೆ ಹೆದರೂ ಇಲ್ಲ, ಸುಂಕದ ಪ್ರಮಾಣ ಇಳಿಸಿ ಭಾರತಕ್ಕೆ ಉಪಕಾರನೂ ಮಾಡಿಲ್ಲ. ಇದಂತೂ ಸ್ಪಷ್ಟವಾಗುತ್ತೆ. ಬದಲಿಗೆ ಇಲ್ಲೂ ಕೂಡ Trump ಮೊಂಡುತನವೇ ಗೆದ್ದಿದೆ. ಮೂರು ಪರ್ಸೆಂಟ್ ಇದ್ದಂತಹ ಟ್ಯಾಕ್ಸನ್ನು ಐವತ್ತಕ್ಕೇರಿಸಿ ಹದಿನೆಂಟಕ್ಕೆ ಇಳಿಸಿದ್ರೆ ಅದನ್ನು ಡೀಲ್ ಅಂತ ಹೇಗೆ ಕರೆಯೋಕೆ ಸಾಧ್ಯ ಹೇಳಿ? ಇದು ಭಾರತದ ಪಾಲಿಗೆ ಲಾಭದಾಯಕ ಡೀಲಾ ಅನ್ನೋದನ್ನು ನೀವೇ ಹೇಳಿ. ಇಲ್ಲಿ ಇನ್ನೊಂದು ಅಂಶ ಕೂಡ ಇದೆ. ಭಾರತದ ಎಲ್ಲ ಉತ್ಪನ್ನಗಳಿಗೆ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಅನ್ನೋದು ಫಿಕ್ಸ್ ಕೂಡ ಅಲ್ಲ. ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ಹೋಲಿಸ್ಕೊಂಡ್ರೆ ಭಾರತ ಅತಿ ಹೆಚ್ಚು ಇಂಪೋರ್ಟ್ ಎಕ್ಸ್ಪೋರ್ಟ್ ವ್ಯವಹಾರ ನಡೆಸೋದು ಅಮೆರಿಕದ ಜೊತೆಗೆ. ಭಾರತ ಮತ್ತು ಅಮೆರಿಕದ ನಡುವೆ ಪ್ರತಿ ವರ್ಷ ಸರಿಸುಮಾರು ನೂರ ಎಂಬತ್ತರಿಂದ ಎರಡು ನೂರ ಹನ್ನೆರಡು ಬಿಲಿಯನ್ ಡಾಲರ್ ಮೊತ್ತದ ವ್ಯವಹಾರ ನಡೆಯುತ್ತೆ. ಈ ಪೈಕಿ ನೂರ ಮೂವತ್ತು ಬಿಲಿಯನ್ ಡಾಲರ್ ಮೊತ್ತದ ಉತ್ಪನ್ನಗಳನ್ನು ಭಾರತ ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡಿದ್ರೆ ಎಂಬತ್ಮೂರು ಬಿಲಿಯನ್ ಡಾಲರ್ ಮೊತ್ತದ ಉತ್ಪನ್ನಗಳನ್ನು ಇಂಪೋರ್ಟ್ ಮಾಡಿಕೊಳ್ಳುತ್ತೆ. ಈ ಹಿಂದೆ ಭಾರತದಿಂದ ಎಕ್ಸ್ಪೋರ್ಟ್ ಆಗ್ತಿದ್ದಂತಹ ಉತ್ಪನ್ನಗಳ ಮೇಲೆ ಅಮೆರಿಕ ಮೂರು ಪರ್ಸೆಂಟ್ ಸುಂಕ ವಿಧಿಸ್ತಾ ಇದ್ದಿದ್ದರಿಂದ ಮತ್ತು ಅಮೆರಿಕಾದಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದಂತಹ ಉತ್ಪನ್ನಗಳಿಗೆ ಭಾರತದಲ್ಲಿ ಸುಮಾರು ಏಳು ಪಾಯಿಂಟ್ ಏಳು ಪರ್ಸೆಂಟ್ವರೆಗೆ ಇಂಪೋರ್ಟ್ ಕಸ್ಟಮ್ ಡ್ಯೂಟಿ ವಿಧಿಸ್ತಾ ಇದ್ದಿದ್ದರಿಂದ ಭಾರತಕ್ಕೆ ಪ್ರತಿ ವರ್ಷ ಏನಿಲ್ಲ ಅಂದರೂ ಐವತ್ತು ಬಿಲಿಯನ್ ಡಾಲರ್ನಷ್ಟು ಲಾಭ ಆಗ್ತಿತ್ತು.
ಆದ್ರೀಗ ಅಮೆರಿಕ ವಿಧಿಸಿರುವಂತಹ ಹದಿನೆಂಟು ಪರ್ಸೆಂಟ್ ಎಕ್ಸ್ಪೋರ್ಟ್ ಟ್ಯಾಕ್ಸ್ನಿಂದ ನಮ್ಮ ಕೈಗಾರಿಕೆಗಳಿಗೆ ಹೊಡೆತ ಬೀಳುತ್ತೆ. ಅದರ ಜೊತೆಗೆ ಅಮೆರಿಕಾದಿಂದ ಇಂಪೋರ್ಟ್ ಆಗೋ ಉತ್ಪನ್ನಗಳಿಗೆ ಭಾರತದಲ್ಲಿ ಟ್ಯಾಕ್ಸ್ ಫ್ರೀ ಮಾಡಿರೋದ್ರಿಂದ ಅಮೆರಿಕಾದ ಅಗ್ಗದ ಪ್ರಾಡಕ್ಟ್ಗಳು ನಮ್ಮ ಮಾರುಕಟ್ಟೆಯಲ್ಲಿ ಅಗ್ಗದ ಬೆಲೆಗೆ ಲಭ್ಯವಾಗೋಕ್ಕೆ ಶುರುವಾಗುತ್ತೆ. ಇದು ಗ್ರಾಹಕರ ಹಿತದೃಷ್ಟಿಯಿಂದ ಒಳ್ಳೆಯದಲ್ವಾ ಅಂತ ನಿಮ್ಗನ್ಸ್ಬಹುದು. ಆದರೆ ಭಾರತದ ಉದ್ಯಮಗಳನ್ನು, ಉತ್ಪಾದಕ ವಲಯವನ್ನು ಗಮನದಲ್ಲಿಟ್ಕೊಂಡು ನೋಡಿದ್ರೆ ನಮ್ಮ ಉದ್ಯಮ ಹಾಗೂ ಉತ್ಪಾದಕ ವಲಯಕ್ಕೆ ಈ Trade deal ಮರಣ ಶಾಸನ ಇದ್ದ ಹಾಗೆ. ಈ ಹಿಂದೆ ಅಧಿಕಾರದಲ್ಲಿದ್ದ ಯಾವುದೇ ಸರ್ಕಾರಗಳಾದರೂ ನಮ್ಮ ದೇಶದ ಸ್ಥಳೀಯ ಉದ್ಯಮಗಳ ಮತ್ತು ಉತ್ಪಾದಕ ವಲಯದ, ಅದರಲ್ಲೂ ವಿಶೇಷವಾಗಿ ಕೃಷಿ ವಲಯದ ಹಿತದೃಷ್ಟಿಯಿಂದ ಅಮೆರಿಕ ಸೇರಿದಂತೆ ವಿದೇಶದ ಉತ್ಪನ್ನಗಳಿಗೆ ಭಾರತದಲ್ಲಿ ದುಬಾರಿ ಇಂಪೋರ್ಟ್ ಟ್ಯಾಕ್ಸ್ ಅನ್ನು ವಿಧಿಸುವ ಮೂಲಕ ಆ ವಿದೇಶಿ ಉತ್ಪನ್ನಗಳು ಭಾರತೀಯ ಮಾರುಕಟ್ಟೆಯಲ್ಲಿ ಅಗ್ಗದ ದರದ ಆಮಿಷವನ್ನು ತೋರಿಸಿ ಗ್ರಾಹಕರನ್ನ ತನ್ನತ್ತ ಸೆಳೆಯುವ ಮೂಲಕ ದೇಸಿ ಉತ್ಪನ್ನಗಳಿಗೆ ಪೈಪೋಟಿ ಕೊಡದಂತೆ ತಡೀತಾ ಇದ್ವು. ಟ್ಯಾಕ್ಸ್ ಸೇರಿ ವಿದೇಶಿ ಪ್ರಾಡಕ್ಟ್ಗಳ ರೇಟ್ ಜಾಸ್ತಿ ಆಗ್ತಿದ್ದಿದ್ರಿಂದ ಗ್ರಾಹಕರು ಕೂಡ ಅಮೆರಿಕಾದಂಥ ದೇಶಗಳ ದುಬಾರಿ ಪ್ರಾಡಕ್ಟ್ಗಳ ಬದಲು ದೇಸಿ ಉತ್ಪನ್ನಗಳನ್ನು ಖರೀದಿಸ್ತಾ ಇದ್ರು. ಆದರೆ ಇನ್ನು ಮುಂದೆ ಏನಾಗುತ್ತೆ? ಟ್ಯಾಕ್ಸ್ ಫ್ರೀ ಇರೋದ್ರಿಂದ ಅಮೆರಿಕಾದ ಪ್ರಾಡಕ್ಟ್ಗಳು ಯಥೇಚ್ಛವಾಗಿ ಭಾರತೀಯ ಮಾರುಕಟ್ಟೆಗೆ ಬಂದುಬೀಳುತ್ತೆ. ಟ್ಯಾಕ್ಸ್ ಕಟ್ಟೋ ದುಡ್ಡು ಉಳಿತಾಯ ಆಗ್ತಿರೋದ್ರಿಂದ ಅದೇ ದುಡ್ಡಲ್ಲಿ ಡಿಸ್ಕೌಂಟು, ಆಫರು ಅಂತ ಅಗ್ಗದ ಬೆಲೆಯ ರುಚಿ ತೋರಿಸಿ ನಮ್ಮ ಭಾರತೀಯ ಗ್ರಾಹಕರನ್ನು ಒಲಿಸಿಕೊಳ್ಳೋ ಮೂಲಕ ಇಡೀ ಭಾರತೀಯ ಮಾರುಕಟ್ಟೆಯನ್ನು ವಿದೇಶಿ ಬ್ರ್ಯಾಂಡ್ಗಳು ಕಬ್ಜಾ ಮಾಡಿ ತಮ್ಮ ನಿಯಂತ್ರಣದಲ್ಲಿ ಇಟ್ಕೊಳ್ತವೆ. ಆಗ ದೊಡ್ಡ ಬಂಡವಾಳವಿಲ್ಲದ ನಮ್ಮ ದೇಶದ ಸಣ್ಣ ಪುಟ್ಟ ಬಿಸ್ನೆಸ್ಗಳು ಅಮೆರಿಕದ ದೊಡ್ಡ ಬ್ರ್ಯಾಂಡ್ಗಳ ಎದುರು ಪೈಪೋಟಿ ಮಾಡೋಕ್ಕಾಗದೆ ನೆಲ ಕಚ್ತವೆ. ಹೆಂಗಿದೆ ಮೋದಿಜಿಯವರ ಮಾಸ್ಟರ್ ಸ್ಟ್ರೋಕು? ಮಾತೆತ್ತಿದ್ರೆ ವೋಕಲ್ ಟು ಲೋಕಲ್ ಅನ್ನೋದು, ಒಳಗೊಳಗೆ ಅಮೆರಿಕಾದವ್ರಿಗೆ ಕೊಳ್ಳೆ ಹೊಡ್ಕೊಂಡು ಹೋಗಿ ಅಂತ ರೆಡ್ ಕಾರ್ಪೆಟ್ ಹಾಸೋದು. ವಾ ಮೋದಿಜಿ ವಾ. ಈ Trade ಡೀಲ್ನಲ್ಲಿ ಕೃಷಿ ವಲಯದ ಬಗ್ಗೆನೂ ಒಪ್ಪಂದ ನಡೆದಿದೆ ಅಂತ Trump ಟ್ವೀಟ್ನಲ್ಲಿ ಹೇಳಿದ್ದಾರೆ. ಅಂದರೆ ಅಮೆರಿಕಾದ ಕೃಷಿ ಉತ್ಪನ್ನಗಳು ಇನ್ನು ಮುಂದೆ ಭಾರತದ ಮಾರುಕಟ್ಟೆಯನ್ನು ಸುಲಭವಾಗಿ ಪ್ರವೇಶ ಮಾಡ್ತವೆ ಅಂತ ಅರ್ಥ. ಇಂಪೋರ್ಟ್ ಟ್ಯಾಕ್ಸ್ ಫ್ರೀ ಬೇರೆ. ಆಗಲೇ ಹೇಳಿದ ಹಾಗೆ ಗ್ರಾಹಕರಿಗೆ ಅಗ್ಗದ ದರದ ಗಾಳ ಹಾಕೋದಂತೂ ಫಿಕ್ಸು ಅಲ್ರಿ. ನಮ್ಮ ರೈತರು ಸರಿಯಾಗಿ ಮಳೆ ಬೀಳ್ತಿಲ್ಲ, ಬೆಳೆ ಬರ್ತಿಲ್ಲ, ಅಷ್ಟೋ ಇಷ್ಟೋ ಬೆಳೆ ಬಂದರೂ ಮಾರುಕಟ್ಟೆಯಲ್ಲಿ ನ್ಯಾಯವಾದ ಬೆಲೆ ಸಿಗ್ತಿಲ್ಲ ಅಂತ ಒದ್ದಾಡ್ತಿದ್ದಾರೆ. ಖಾಸಗಿ ಲೇವಾದೇವಿದಾರರ ಮತ್ತೆ ದಲ್ಲಾಳಿಗಳ ಕಮಿಷನ್ ಹಾವಳಿಗೆ ಸಿಕ್ಕು ತತ್ತರಿಸಿ ಹೋಗಿದ್ದಾರೆ. ಬೆಳೆಗಳಿಗೆ ನ್ಯಾಯಯುತ ಬೆಲೆಯನ್ನ ನಿಗದಿ ಮಾಡೋಕೆ ಎಂ ಎಸ್ ಪಿ ಕಾನೂನನ್ನ ಜಾರಿಗೆ ತನ್ನಿ ಅಂತ ಹೇಳಿ ರೈತರು ಇವತ್ತಿಗೂ ಹೋರಾಟ ನಡೆಸ್ತಾ ಇದ್ದಾರೆ. ಆದ್ರೆ ಇದ್ಯಾವುದರ ಬಗ್ಗೆನೂ ಕಿಂಚಿತ್ತೂ ತಲೆ ಕೆಡಿಸ್ಕೊಳ್ಳದ ಮೋದಿ ಸರ್ಕಾರ Trump ಎದುರು ಮಂಡಿಯೂರಿ ಅಮೆರಿಕದ ಕೃಷಿ ಉತ್ಪನ್ನಗಳನ್ನು ಖರೀದಿಸಿ ಭಾರತದ ಮಾರುಕಟ್ಟೆಯಲ್ಲಿ ಮಾರಾಟಕ್ಕೆ ಅವಕಾಶ ಕಲ್ಪಿಸುವುದಾಗಿ ಒಪ್ಪಿಕೊಂಡು ಆ ಮೂಲಕ ಅಮೆರಿಕದ ರೈತರನ್ನ ಉದ್ಧಾರ ಮಾಡೋಕೆ ಹೊರಟಿದೆ. ವಾ ಮೋದಿಜಿ ವಾ. ಈ ಮೋದಿ ಮತ್ತೆ BJP ಗರ ಹಿಪಾಕ್ರಸಿಗೆ ಲಿಮಿಟ್ ಅನ್ನೋದೇ ಇಲ್ವಾ? ಈ ಹಿಂದೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಆಗಿನ ಪ್ರಧಾನಿ ಪಿ ವಿ ನರಸಿಂಹರಾವ್ ಅವರ ನೇತೃತ್ವದ ಸರ್ಕಾರ ವರ್ಲ್ಡ್ Trade ಆರ್ಗನೈಸೇಷನ್ನಲ್ಲಿ ಭಾರತಕ್ಕೆ ಸದಸ್ಯತ್ವವನ್ನು ಪಡೆದುಕೊಳ್ಳೋಕೆ ಮುಂದಾದಾಗ ವರ್ಲ್ಡ್ Trade ಆರ್ಗನೈಸೇಷನ್ನು agriculture ಸಬ್ಸಿಡಿಯನ್ನು ಅಲೌ ಮಾಡೋದಿಲ್ಲ, ಭಾರತ ಡಬ್ಲ್ಯೂ ಟಿ ಒ ಭಾಗವಾದರೆ ನಮ್ಮ ಕೃಷಿ ಕ್ಷೇತ್ರವನ್ನು ವಿದೇಶಿ ಕಾರ್ಪೊರೇಟ್ ಕುಳಗಳು ಕಂಟ್ರೋಲ್ ಮಾಡ್ತಾರೆ ಅಂತ ವ್ಯಾಪಕ ವಿರೋಧ ವ್ಯಕ್ತವಾಗಿತ್ತು. ಆ ಸಂದರ್ಭದಲ್ಲಿ BJP ಯವರು ಕೂಡ ವಿರೋಧವನ್ನು ವ್ಯಕ್ತಪಡಿಸಿದ್ರು.
ಭಾರತದ ಕೃಷಿ ವಲಯದಲ್ಲಿ ವಿದೇಶಿಗರು ಮೂಗು ತೂರಿಸೋಕೆ ಅವಕಾಶ ಕೊಡಬಾರದು ಅಂತ ಪ್ರತಿಭಟನೆಯನ್ನ ನಡೆಸಿದರು. ಈಗ ಅದೇ BJP ಯ ಮೋದಿ ಪ್ರಧಾನಿಯಾಗಿ ಅಮೆರಿಕದ ಕೃಷಿ ಉತ್ಪನ್ನಗಳ ಮಾರಾಟಕ್ಕೆ ಭಾರತದ ಮಾರುಕಟ್ಟೆಯ ದ್ವಾರ ಬಾಗಿಲನ್ನೇ ಮುಕ್ತವಾಗಿ ತೆರೆಯುವ ಮೂಲಕ ಇಡೀ ಕೃಷಿ ವಲಯಕ್ಕೆ ಕುತ್ತು ತಂದಿಡ್ತಿದ್ದಾರೆ. ಇದನ್ನ ಹಿಪೋಕ್ರಸಿ ಅನ್ನೋದೇ ಏನನ್ನೋಕೆ ಸಾಧ್ಯ ಹೇಳಿ? ನಮ್ಮ ರೈತರ ಬೆಳೆಗಳಿಗೆ ನ್ಯಾಯವಾದ ಬೆಲೆ ನಿಗದಿ ಮಾಡೋಕ್ಕಾಗದ ಮೋದಿ ಅಮೆರಿಕದ ಐದುನೂರು ಬಿಲಿಯನ್ ಡಾಲರ್ ಮೊತ್ತದ ಉತ್ಪನ್ನಗಳ ಖರೀದಿಗೆ ಒಪ್ಕೊಂಡಿದ್ದಾರಂತೆ. ವಾ ಮೋದಿಜಿ ವಾ! ಈಗ ಹೇಳಿ, ಇದು Trade ಡೀಲಾ ಇಲ್ಲ ಬ್ಲ್ಯಾಕ್ ಮೇಲಾ ಅಂತ? Trump ಐವತ್ತು ಪರ್ಸೆಂಟ್ ಸುಂಕದ ಅಸ್ತ್ರ ಪ್ರಯೋಗಿಸಿದ ಕೂಡಲೇ ಮೋದಿಜಿ ಮಾಡಿದ್ದೇನು? Russia ದಿಂದ ಆಯಿಲ್ ಖರೀದಿ ಬಂದ್, ಅಮೆರಿಕಾದ ಉತ್ಪನ್ನಗಳನ್ನು ಐದುನೂರು ಬಿಲಿಯನ್ ಡಾಲರ್ಗೆ ಖರೀದಿಸೋಕೆ ಒಪ್ಪಿಗೆ, ಅಮೆರಿಕಾದಿಂದ ಭಾರತಕ್ಕೆ ಬರೋ ಎಲ್ಲ ಗೂಡ್ಸ್ಗೆ ಇಂಪೋರ್ಟ್ ಟ್ಯಾಕ್ಸ್ ಫ್ರೀ. ಇದರ ಬದಲಿಗೆ ನಮಗೆ ಸಿಕ್ಕಿದ್ದೇನು? Trump ಬರೋಕ್ಕಿಂತ ಮೊದಲು ಭಾರತದ ಉತ್ಪನ್ನಗಳ ಮೇಲೆ ಮೂರು ಪರ್ಸೆಂಟ್ ಇದ್ದಂತಹ ಎಕ್ಸ್ಪೋರ್ಟ್ ಟ್ಯಾಕ್ಸು ಈಗ ಹದಿನೆಂಟು ಪರ್ಸೆಂಟ್ಗೆ ಏರಿಕೆಯಾಗಿದೆ. ಇದು ನಮ್ಮ ಗೆಲುವು ಹೇಗಾಗುತ್ತೆ? ಎಲ್ಲ ಟರ್ಮ್ಸ್ನಲ್ಲೂ ಮೋದಿ ಸರ್ಕಾರ Trump ಎದುರು ಮಂಡಿಯೂರಿದೆ. ಈ ವಾಸ್ತವಾಂಶವನ್ನು ಮರೆಮಾಚಿ ಐವತ್ತು ಪರ್ಸೆಂಟ್ ಇದ್ದ ಸುಂಕವನ್ನು Trump ಹದಿನೆಂಟು ಪರ್ಸೆಂಟ್ಗೆ ಇಳಿಸೋ ಹಾಗೆ ಮೋದಿಜಿ ಕಮಾಲ್ ಮಾಡಿಬಿಟ್ರು ಅಂತ ಬೊಬ್ಬೆ ಹಾಕೋದ್ರಿಂದ ಸುಳ್ಳು ಸತ್ಯ ಆಗೋದಿಲ್ಲ. ಈ Trade deal ನಮ್ಮ ಭಾರತದ ಬೆನ್ನೆಲುಬಾಗಿರುವ ಕೃಷಿ ಮತ್ತು ಉತ್ಪಾದನಾ ವಲಯಕ್ಕೆ ಹಾಗೂ ದೇಸಿ ಉದ್ಯಮಗಳ ಪಾಲಿಗೆ ಮರಣ ಶಾಸನ ಅನ್ನೋದ್ರಲ್ಲಿ ಅನುಮಾನವಿಲ್ಲ. ಇಲ್ಲಿ ಇನ್ನೊಂದು ತಮಾಷೆ ವಿಚಾರ ಏನಪ್ಪಾ ಅಂದರೆ, ಯಾವುದೇ ದೇಶಗಳ ನಡುವೆ ವ್ಯಾಪಾರ ವ್ಯವಹಾರಗಳ ಕುರಿತು ಒಪ್ಪಂದಗಳು ನಡಿಬೇಕು ಅಂದಾಗ ಉಭಯ ದೇಶಗಳ ನಾಯಕರು, ಸರ್ಕಾರದ ಉನ್ನತ ಮಟ್ಟದ ಅಧಿಕಾರಿಗಳು ಮುಖಾಮುಖಿಯಾಗಿ ಕೂತು ಸಾಧಕ ಬಾಧಕಗಳ ಬಗ್ಗೆ ಕೂಲಂಕುಷವಾಗಿ ಚರ್ಚೆ ನಡೆಸಿ ಆ ನಂತರ ಎರಡೂ ಕಡೆಯವರು ಒಮ್ಮತದ ನಿರ್ಧಾರಕ್ಕೆ ಬಂದರೆ ಆಗ Trade deal ಸೈನ್ ಮಾಡಲಾಗುತ್ತೆ. ಆದರೆ Trump ಮತ್ತು ಮೋದಿ ಫೋನ್ ಕಾಲ್ನಲ್ಲೇ Trade deal ಮಾಡಿ ಮುಗಿಸಿದೀವಿ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಘೋಷಣೆ ಮಾಡಿ ಎಲ್ಲರ ಹುಬ್ಬೇರಿಸಿದ್ದಾರೆ. ನಮ್ಮ ಕಾಮರ್ಸ್ ಮಿನಿಸ್ಟ್ರು piyush goyal ನೋಡಿದ್ರೆ ಇನ್ನೂ ಡೀಲ್ ಕಂಪ್ಲೀಟ್ ಆಗಿಲ್ಲ, ಉಭಯ ದೇಶಗಳು ಈ ಬಗ್ಗೆ ಜಾಯಿಂಟ್ ಸ್ಟೇಟ್ಮೆಂಟ್ ಬಿಡುಗಡೆ ಮಾಡಬೇಕು, ಆ ನಂತರ ಲೀಗಲ್ ಅಗ್ರಿಮೆಂಟ್ ಆಗಬೇಕು, ಇದಾದ ಬಳಿಕವೇ Trade deal ಫೈನಲ್ ಆಗುತ್ತೆ ಅಂತಿದ್ದಾರೆ. ಇಲ್ಲಿ ನೋಡಿದ್ರೆ ಮೋದಿ, Amit shah ಆದಿಯಾಗಿ ಬಿ ಜೆ ಪಿಗರು Trade deal ಸಕ್ಸಸ್ ಆಯಿತು, Trump ಗೆ ಮಣ್ಣು ಮುಗಿಸಿದ್ವಿ ಅಂತ ಬಿಲ್ಡಪ್ ಕೊಡ್ತಿದ್ದಾರೆ. ಇದನ್ನೆಲ್ಲ ಬಾಯ್ ಬಿಟ್ಕೊಂಡು ನೋಡ್ತಿರೋ ನಮ್ಮ ಜನ ಮರಳೋ ಜಾತ್ರೆ ಮರಳೋ ಒಂದು ಅರ್ಥ ಆಗ್ತಿಲ್ಲ. ಮೋದಿಜಿಯಿಂದ ದೇವರೇ ನಮ್ಮನ್ನು ಕಾಪಾಡಬೇಕು.